ಕಳೆದ ಬಾರಿ ಕೊರೋನಾ ಬಂದು ನರಳಿದ್ದವರು, ಎರಡು ಬೂಸ್ಟರ್ ಡೋಸ್ ಹಾಕಿಸಿಕೊಂಡವರು ಡೆಡ್ಲಿ ವೈರಸ್ ಕಣ್ಮರೆಯಾದ ನಂತರ ಕೂಲ್ ಆಗಿದ್ದರು. ಆದರೆ ಈಗ ಮತ್ತೆ ಕೊರೋನಾ ಬಂದಿದೆ. ಈ ಹಿಂದೆ ಕೊರೋನಾ ಪಾಸಿಟಿವ್ ಬಂದವರಲ್ಲೂ ಆತಂಕ ಹೆಚ್ಚಾಗ್ತಿದೆ. ಕೊರೋನಾ ಬಂದು ಹೋಗಿದೆ, ವ್ಯಾಕ್ಸಿನ್ ತೆಗೆದುಕೊಂಡು ಆಗಿದೆ, ಆದರೂ ಸಹ ವೈರಸ್ ಅಟ್ಯಾಕ್ ಮಾಡುತ್ತಾ ಅನ್ನೋ ಪ್ರಶ್ನೆಗೆ ವೈರಾಣು ತಜ್ಞರು ಉತ್ತರ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಕೋವಿಡ್ ತೀವ್ರತೆ ಐದು ಪರ್ಸೆಂಟ್ಗೂ ಹೆಚ್ಚು ಪಾಸಿಟಿವ್ ರೇಟ್ ಏರಿಕೆಯಾದರೆ ಡೇಂಜರ್ ಅಂತ ಹೇಳಲಾಗಿತ್ತು. ಆದರೆ ರಾಜ್ಯದಲ್ಲಿ ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೊರೋನಾ ಪಾಸಿಟಿವಿಟಿ ರೇಟ್ ಹತ್ತೊಂಬತ್ತು ಪಾಯಿಂಟ್ ಮೂರು ಐದು ಪರ್ಸೆಂಟ್ ದಾಖಲಾಗಿದೆ. ಈ ಏರಿಕೆ ಜನರಲ್ಲಿ ಆತಂಕವನ್ನ ಇನ್ನಷ್ಟು ಹೆಚ್ಚು ಮಾಡಿದೆ. ಇದರಿಂದ ಯಾವುದೇ ಆತಂಕ ಪಡುವ ಅಗತ್ಯ ಇಲ್ಲ ಅನ್ನೋ ಭರವಸೆಯನ್ನ ವೈರಾಣು ತಜ್ಞ ಡಾಕ್ಟರ್ ಚಂದ್ರಶೇಖರ್ ಕೊಟ್ಟಿದ್ದಾರೆ. ಈ ಹಿಂದೆ ಕೊರೋನಾ ಪಾಸಿಟಿವ್ ಆದ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಜನರಿಗೆ ಮತ್ತೆ ಕೊರೋನಾ ಪಾಸಿಟಿವ್ ಬರೋದು ಡೌಟ್ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಹಾಗಂತ ಜನ ನಿರ್ಲಕ್ಷ್ಯ ಮಾಡೋದು ಸರಿಯಲ್ಲ ಅಂತಲೂ ಹೇಳಿದ್ದಾರೆ. ಕಳೆದ ಬಾರಿ ಬಂದ ಕೋವಿಡ್ ನೈನ್ಟೀನ್ಗೆ ವ್ಯಾಕ್ಸಿನ್ ಬ್ರಹ್ಮಾಸ್ತ್ರವಾಗಿ ಹುಟ್ಟಿಕೊಂಡಿತ್ತು. ಆದರೆ ಈಗ ಜನರಲ್ಲಿ ಇರುವ ಅನುಮಾನ ಏನೆಂದರೆ, ಆಗ ತೆಗೆದುಕೊಂಡ ಎರಡು ಬೂಸ್ಟರ್ ಡೋಸ್ ಈಗ ಬಂದ ಕೊರೋನಾ ವೈರಸ್ ಅನ್ನ ತಡೆಗಟ್ಟುತ್ತಾ ಅನ್ನೋದು. ವ್ಯಾಕ್ಸಿನ್ ತೆಗೆದುಕೊಂಡವರಿಗೆ ಎಪ್ಪತ್ತು ಪರ್ಸೆಂಟ್ ರಷ್ಟು ಈ ವೈರಸ್ ಅಟ್ಯಾಕ್ ಮಾಡಲ್ಲ ಎಂದೇ ಹೇಳಿದ್ದಾರೆ. ಒಂದು ವೇಳೆ ಈ ಹಿಂದೆ ಕೊರೋನಾ ಬಂದವರಿಗೆ ವ್ಯಾಕ್ಸಿನ್ ತೆಗೆದುಕೊಂಡ ಕೆಲವರಿಗೆ ಪಾಸಿಟಿವ್ ಬಂದರೂ ದೇಹದ ಮೇಲೆ ಅಷ್ಟು ಪರಿಣಾಮಕಾರಿಯಾಗಿ ಇರುವುದಿಲ್ಲ ಎಂದು ತಜ್ಞರು ಹೇಳಿದ್ದಾರೆ.
ಈಗ ಹತ್ತೊಂಬತ್ತು ಪರ್ಸೆಂಟ್ ಅಂತ ಹೇಳ್ತಿರೋದು ನಾವು ಮಾಡ್ತಕ್ಕಂತಹ ಟೆಸ್ಟಿನಲ್ಲಿ ಹತ್ತೊಂಬತ್ತು ಪರ್ಸೆಂಟ್ ಅಂದ್ಬಿಟ್ಟು. ಅಂದರೆ ನಾವು ಹಿಂದೆ ಮಾತಾಡ್ತಿದ್ದ ಪರ್ಸೆಂಟೇಜ್ ಏನಂದರೆ, ನಾವು ಪಾಪ್ಯುಲೇಷನಲ್ಲಿ ಎಲ್ಲರನ್ನೂ ಸ್ಕ್ರೀನ್ ಮಾಡಿದಾಗ ಎಷ್ಟು ಪರ್ಸೆಂಟೇಜಲ್ಲಿ ಪಾಸಿಟಿವ್ ಬರುತ್ತೆ ಅಂತ ಹೇಳ್ತಿದ್ದಿದ್ದು. ಅಂದರೆ ಈಗ ನಾವು ಸಸ್ಪೆಕ್ಟ್ ಮಾಡಿ ಅಂದು ಒಂದು ನೂರು ಜನನ ಸ್ಕ್ರೀನ್ ಮಾಡಿದ್ರೆ ಹತ್ತೊಂಬತ್ತು ಪಾಸಿಟಿವ್ ಬರ್ತಾ ಇದೆ. ಅಂದರೆ ಅದು ಹಿಂದೆ ನಾವು ಹೇಳ್ತಿದ್ದ ಪರ್ಸೆಂಟೇಜ್ ಲೆಕ್ಕ ಅಂದರೆ ಪಾಪ್ಯುಲೇಷನಲ್ಲಿ ಎಷ್ಟು ಜನ ಪಾಸಿಟಿವ್ ಆಗ್ತಿದ್ರು ಅಂದ್ಬಿಟ್ಟು. ಸೊ ಅದರಿಂದ ಇದು ಪಾಪ್ಯುಲೇಷನಲ್ಲಿ ಅಂದರೆ ಜನಗಳ ಸಂಖ್ಯೆಗಳಲ್ಲಿ ಸ್ಪ್ರೆಡ್ ಆಗಿಲ್ಲ ಇನ್ನೂ. ಅಂದರೆ ಕೆಲವರಲ್ಲಿ ಎಲ್ಲಿ ಒಂದು ಅನುಮಾನ ಇದೆ ಅಲ್ಲಿ ನೂರು ಜನಕ್ಕೆ ಟೆಸ್ಟ್ ಮಾಡಿದ್ರೆ ಹತ್ತೊಂಬತ್ತು ಜನಕ್ಕೆ ಅಷ್ಟೇ ಪಾಸಿಟಿವ್ ಬರ್ತಿದೆ. ಅಂದರೆ ಅದು ಡೇಂಜರ್ ಝೋನ್ ಅಂತ ಹೇಳಿದ್ರೆ ಈಗ ನೂರು ಜನಕ್ಕೆ ಟೆಸ್ಟ್ ಮಾಡಿ ಎಂಬತ್ತು ಪರ್ಸೆಂಟು ತೊಂಬತ್ತು ಪರ್ಸೆಂಟ್ ಪಾಸಿಟಿವ್ ಬರೋಕ್ಕೆ ಶುರು ಆದರೆ ಆ ಒಂದು ಪಾಯಿಂಟಲ್ಲಿ ನಾವು ಡೇಂಜರ್ ಝೋನ್ ಅಂತ ಹೇಳ್ಬೋದು. ಆ್ಯಕ್ಚುಲಾಗಿ ಆ ವೇರಿಯಂಟಿನ ಹತ್ತಿರಕ್ಕಿದೆ, ಅಂದರೆ ಇದರಲ್ಲಿ ಸ್ಪ್ರೆಡ್ ಆಗತಕ್ಕಂತಹ ಇದು ಸ್ವಲ್ಪ ಹೈ ಸ್ಪೀಡಲ್ಲಿದೆ. ಬಟ್ ಏನಂದರೆ ಇದು ಹಿಂದಿನ ಹಾಗೆ ಸ್ಪ್ರೆಡ್ ಆಗುವ ಚಾನ್ಸಸ್ ಇಲ್ಲ. ಯಾಕೆಂದರೆ ಆ ಟೈಮಲ್ಲಿ ಜನಕ್ಕೆ ಇನ್ನೂ ಇಮ್ಯುನೈಸ್ ಆಗಿರಲಿಲ್ಲ, ವ್ಯಾಕ್ಸಿನೇಟ್ ಆಗಿರಲಿಲ್ಲ, ಜನಗಳೆಲ್ಲ ಓ ಅಂದರೆ ಒಂಥರ ಏನಂದರೆ ಫ್ರೀ ಅಂತ ಹೇಳ್ತೀವಿ, ಅಂದರೆ ಯಾರಕ್ಕೂ ಹರ್ಡ್ ಇಮ್ಯುನಿಟಿ ಅಂತ ಏನು ಹೇಳ್ತೀವಿ ಅದು ಭಾಳ ಕಡಿಮೆ ಇತ್ತು. ಈಗ ಹರ್ಡ್ ಇಮ್ಯುನಿಟಿ ಚೆನ್ನಾಗಿದೆ, ಯಾಕೆಂದರೆ ವ್ಯಾಕ್ಸಿನೇಟ್ ಆಗಿದ್ದಾರೆ. ವ್ಯಾಕ್ಸಿನೇಟ್ ಆಗಿ ಒಂದು ವರ್ಷ ಎರಡು ವರ್ಷ ಹಿಂದೆ ಆಗಿದ್ರು ಕೂಡ ಇನ್ನೂ ಅದರ ಎಫೆಕ್ಟ್ ಇರುತ್ತೆ. ಆ ಎಫೆಕ್ಟ್ ಇರೋದ್ರಿಂದ ಹಿಂದಿನಷ್ಟು ಸ್ಪೀಡಲ್ಲಿ ಸ್ಪ್ರೆಡ್ ಆಗಿರ್ತಕ್ಕಂಥ ಚಾನ್ಸಸ್ ಇಲ್ಲ. ಯಾಕೆಂದರೆ ಇದು ವ್ಯಾಕ್ಸಿನೇಟ್ ಆಗಿರ್ತಕ್ಕಂಥ ಪಾಪ್ಯುಲೇಷನ್ ಆಗಿರೋದ್ರಿಂದ ಮತ್ತು ಎಕ್ಸ್ಪೀರಿಯನ್ಸ್ಡ್ ಪಾಪ್ಯುಲೇಷನ್ ಅಂತ ಹೇಳ್ತೀವಿ, ಆಲ್ರೆಡಿ ಒಂದ್ಸಲ ಎಕ್ಸ್ಪೋಸ್ ಆಗಿರೋದ್ರಿಂದ ಇದನ್ನು ಸ್ಪ್ರೆಡ್ ಆಗೋ ಅಷ್ಟು ಅಷ್ಟು ಸ್ಪೀಡ್ ಇದ್ರೂ ಕೂಡ ಮಾಮೂಲಿ ಹಿನ್ ಇನ್ಫ್ಲುಯೆನ್ಸಾ ಅಥವಾ ಏನು ಬರುತ್ತೆ ಅದೇ ಥರ ಸ್ಪ್ರೆಡ್ ಆಗುತ್ತೆ ವಿನಃ ಹಿಂದೆ ಬಂದಂತಹ ಒಂದು ಪ್ಯಾಂಡಮಿಕ್ ಸ್ಟೇಜ್ಗೆ ಬರ್ತಕ್ಕಂತಹ ಚಾನ್ಸಸ್ ಇಲ್ಲ ಆ್ಯಕ್ಚುಲಾಗಿ. ಅದರಿಂದ ಅದಕ್ಕೆ ಅಂಜ್ಕೊಳ್ಳೋಂಥದ್ದು ಅಥವಾ ಹೆದರ್ಕೊಳ್ಳೋಂತಹ ನೆಸೆಸಿಟಿ ಇರೋದಿಲ್ಲ ಇದರಲ್ಲಿ.
ಈ ಜ್ವರ, ನೆಗಡಿ, ಕೆಮ್ಮು ಆ ಥರ ಇರುತ್ತೆ. ಅವರು ಕೊರೋನಾ ಅಂತ ಪ್ರಿಸ್ಯೂಮ್ ಮಾಡ್ಕೊಳ್ಳೋದು ಬೆಟ್ರು. ಅಂದರೆ ಯಾರೇ ನೆಗಡಿ ಕೆಮ್ಮಿದ್ರು ಕೂಡ ನಾವು ಸಾಮಾನ್ಯ.